ಹಿಂದೂ ಸಂಪ್ರದಾಯದಲ್ಲಿ ಹಣೆಗೆ ತಿಲಕ ಹಚ್ಚುವುದನ್ನು ಮಂಗಳಕರ ಮತ್ತು ಧಾರ್ಮಿಕ ಪ್ರಕ್ರಿಯೆ ಎಂದು ಪರಿಗಣಿಸಲಾಗುತ್ತದೆ. ತಿಲಕವನ್ನು ಯಾವ ಬೆರಳಿನಿಂದ ಹಚ್ಚುತ್ತೇವೆ ಎಂಬುದು ವಿಶೇಷ ಮಹತ್ವ ಹೊಂದಿದೆ. ಪ್ರತಿಯೊಂದು ಬೆರಳಿಗೂ ತನ್ನದೇ ಆದ ಸಾಂಕೇತಿಕ ಅರ್ಥವಿದೆ. ತಿಲಕವನ್ನು ಯಾವ ಕಾರಣಕ್ಕೆ ಯಾರಿಗೆ ಹಚ್ಚುತ್ತಿದ್ದೇವೆ ಎಂಬುದರ ಮೇಲೆ ಬೆರಳನ್ನು ಆಯ್ಕೆ ಮಾಡಲಾಗುತ್ತದೆ. ಮಧ್ಯದ ಬೆರಳು. ಮಧ್ಯಮಾಯ ವಿಷ್ಣು ಮುದ್ರಾಯ ತಿಲಕಂ ಧಾರಯೇತೆನ್ನುವಂತೆ ಮಧ್ಯದ ಬೆರಳು ವಿಷ್ಣುಗೆ ಸಂಬಂಧಿಸಿದೆ. ಈ ಬೆರಳು ಶುದ್ಧತೆ, ಘನತೆ ಮತ್ತು ದೈವತ್ವದ ಸಂಕೇತವಾಗಿದೆ. ದೇವರು, ಬ್ರಾಹ್ಮಣರು ಮತ್ತು ಗುರುಗಳಿಗೆ ತಿಲಕ ಹಚ್ಚಲು ಮಧ್ಯದ ಬೆರಳು ಬಳಸಲಾಗುತ್ತದೆ. ಇದರಿಂದ ವಿಷ್ಣುವಿನ ಆಶೀರ್ವಾದ ಲಭಿಸಲಿದೆ ಎಂದು ಹೇಳಲಾಗುತ್ತದೆ. ಉಂಗುರ ಬೆರಳು. ಅನಾಮಿಕಯ ಸೌಮ್ಯ ತಿಲಕಂ ಶೋಭನಂ ಭವೇತ್ ಎನ್ನುವಂತೆ ಈ ಬೆರಳು ಶಾಂತ ಮತ್ತು ಸೌಮ್ಯ ಸ್ವಭಾವವನ್ನು ಸೂಚಿಸುತ್ತದೆ. ಇದು ಶಕ್ತಿ ಮತ್ತು ಹೊಳಪಿನ ಮೂಲವಾದ ಸೂರ್ಯನಿಗೆ ಸಂಬಂಧಿಸಿದೆ. ಇದನ್ನು ಸಾಮಾನ್ಯ ಜನರು, ಮಹಿಳೆಯರು ಮತ್ತು ಮಕ್ಕಳಿಗೆ ತಿಲಕ ಹಚ್ಚಲು ಬಳಸಲಾಗುತ್ತದೆ. ತೋರು ಬೆರಳು ಶಕ್ತಿಯೊಂದಿಗೆ ಸಂಬಂಧ ಹೊಂದಿದೆ. ಈ ಬೆರಳನ್ನು ಉಪದೇಶಿಸಲು, ಬೈಯಲು ಅಥವಾ ಆದೇಶಿಸಲು ಬಳಸಲಾಗುತ್ತದೆ. ಆದ್ದರಿಂದ ತೋರುಬೆರಳಿನಿಂದ ತಿಲಕ ಹಚ್ಚುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಕೆಲವೊಮ್ಮೆ ಮಾಟಮಂತ್ರಗಳಲ್ಲಿ ಬಳಸಲಾಗುತ್ತದೆ. ಹೆಬ್ಬೆರಳು. ಇದು ಬ್ರಹ್ಮ ಅಥವಾ ಸೃಷ್ಟಿಯ ಸಂಕೇತವಾಗಿದೆ. ಹೆಬ್ಬೆರಳನ್ನು ಆಶೀರ್ವಾದ, ಮಂತ್ರ ಶಕ್ತಿ ಮತ್ತು ಜೀವಶಕ್ತಿಯ ಮೂಲವೆಂದು ಪರಿಗಣಿಸಲಾಗಿದೆ. ಹೆಬ್ಬೆರಳಿನಿಂದ ತಿಲಕ ಹಚ್ಚುವುದು ಅಪರೂಪವಾಗಿದೆ. ಇದನ್ನು ವಿಶೇಷ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಕಿರುಬೆರಳು. ಇದು ಚಂದ್ರ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿದೆ. ತಿಲಕ ಹಚ್ಚುವಾಗ ಕಿರುಬೆರಳನ್ನು ಸಾಮಾನ್ಯವಾಗಿ ಬಳಸಲಾಗುವುದಿಲ್ಲ. ಯಾಕೆಂದರೆ ಕಿರುಬೆರಳನ್ನು ಅತ್ಯಂತ ದುರ್ಬಲ ಬೆರಳು ಎಂದು ಪರಿಗಣಿಸಲಾಗುತ್ತದೆ.